ಏಯ್ ಬುಡಿಸ್ಬಿಡ್ತೀನಿ, ಹಿಡಿದ್ರೆ ಭೂತ ಎಲ್ಲ ನಿನಗೆ ಬೇವಿನ ಸೊಪ್ಪು ತಗೊಬಂದು.
ಏನ ಬಿಡ್ಸೋದು?
ಮಗಳೇ ಕೈ ಕಾಲು ನಡುಕ್ತಿರೋದಲ್ಲ ನಿನಗೆ ಎಂಟೆ
ಯಾವಳ ಮಗಳು ಸಿಕ್ಕಿದ್ರೆ ಸರಿ ಇರಲ್ಲ ಈಗ.
ಬಾರೆ ಅಮ್ಮಣ್ಣಿ ಬಾ.
ಅರ್ಜುನ.
ನಮಸ್ಕಾರಗಳು, ಗುಡ್ ಗುಡ್ ಮಾರ್ನಿಂಗ್ ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ ನಿಮ್ಮ ಆರ್ ಜೆ ಸುನಿಲನ R J Sunil prank calls and YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬೊಂಬಾಟಾಗಿರೋ ಮಾರ್ನಿಂಗಲ್ಲಿ ಸೌಂದರ್ಯ ಅನ್ನೋರು ಅವರ ಫ್ರೆಂಡು ಸೋನು ಅಂತ ಇದ್ದಾರಂತೆ, ಇವರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ಮೆಸೇಜ್ ಕಳಿಸಿದ್ದಾರೆ. ಹಾಗೆ ಇನ್ನೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ ರೆಡ್ ಕಲರ್ ಬಟನ್ನ ಪ್ರೆಸ್ ಮಾಡಿದರೆ ಪಕ್ಕದಲ್ಲ ಬೆಲ್ ಕಾಣಿಸುತ್ತೆ ನೋಡಿ, ಅದರಲ್ಲಿ ಆಲ್ ಬಟನ್ ಒತ್ತೋದ್ರ ಮೂಲಕ ನಾನು ಮಾಡೋ ಟ್ರ್ಯಾಪ್ಗಳನ್ನ ನೀವು ಮೊದಲು ನೋಡಿ. ನೀವು ನೋಡಿದ ಮೇಲೆ ಚೆನ್ನಾಗಿದ್ದರೆ ದಯವಿಟ್ಟು ಅದನ್ನು ನಿಮ್ಮ ಫ್ಯಾಮಿಲಿ ಗ್ರೂಪ್ಸ್ಗಳಿರುತ್ತೆ, ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಇರುತ್ತೆ, ಅಲ್ಲಿ ಲಿಂಕನ್ನು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇದೀಗ ನಾನು ಕಾಲ್ ಮಾಡ್ತಾ ಇದ್ದೀನಿ ಸೋನುಗೆ.
The person you have called is speaking to someone else.
Hello,
Hello,
ಯಾರು? ಹಲೋ,
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಅವಳ ಹೆಸ್ರೇನಪ್ಪ?
ಹುಡುಕ್ತವ್ರೆ ಅವ್ರ ಹೆಸರು.
ಥೂ, ಅವಳೇನು ಬಾಯಿಗೆ ಗೊತ್ತಿಲ್ವ ಅವಳು.
ಹಲೋ,
ಏಯ್ ಕಿಸಿ ಬೇಡ ಇರೇ. ಯಾರು ಇವಳು? ಇವಳು ತಾನೇ ಅವಳು. ಸ್ವಲ್ಪ ಬೆಳ್ಳಗವಳಲ್ಲ. ಹ್ಞೂ ಸ್ವಲ್ಪ ಇರ್ತೀಯಾ ಪ್ಲಾಸ್ಟರ್ ಹಾಕ್ಕೊಂಡು?
ಸಾರಿ, ರಾಂಗ್ ನಂಬರ್. ಏ ಯಾರೋ ಗೊತ್ತಿಲ್ಲ.
ಇವಳು.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ.
ಹಲೋ,
ಹಲೋ, ಎಷ್ಟು ಕೊಬ್ಬಿರ್ಬೇಡ ನಿನಗೆ, ಸ್ವಲ್ಪ ಎಷ್ಟೇಳ ತನಕ ತಡ್ಕೊಳಕ್ಕೆ ಏನು ನಿನಗೆ ದೊಡ್ಡರೋಗ ನಿನಗೆ?
ಯಾರು? ಹಲೋ, ಎಕ್ಸ್ಕ್ಯೂಸ್ ಮೀ, ಯಾರ್ ನೀವು?
ಹೇಳಕ್ ಬಂದೆ ತಾನೇ ನಾನು, ಕಟ್ ಮಾಡಿದ್ರೆ ನಿಮ್ಮ.
ಯಾರ್ ಮಾತಾಡ್ತಿರೋದು?
ಏಯ್ ಫಸ್ಟು ನೀನು ಇದು ಇವಳು ತಾನೇ ಮಾತಾಡೋದು.
ಯಾರು?
ಥೂ, ಅವಳು ಇವಳು ಅದೇ ಇದಾಕಂಬತ್ತಾಳಲ್ಲ ಇದತ್ರ ಬಸ್ ಸ್ಟ್ಯಾಂಡ್ ಹತ್ರ, ಇದು ಕಿವಿಗೆ Bluetooth.
Sorry, wrong number.
Hello,
The number you have dialed is
black ಲಿಸ್ಟ್ಗೆ ಹಾಕ್ಬಿಟ್ಟಿದ್ದಾರೆ ನನ್ನ. ಸದ್ಯಕ್ಕೆ ನಂಬರ್ ಯಾರು ಕೊಟ್ಟರು ಕಾಲ್ ಮಾಡಿ ಕಾನ್ಫಿಡೆನ್ಸ್ ಅಕ್ಷರ ಬನ್ನಿ.
ಹಲೋ.
ಹಲೋ, ನಮಸ್ಕಾರ, rj sunil ಅಂತ ಮಾತಾಡೋದು.
ಹಾ ಹೇಳಿ ಸರ್.
ಚೆನ್ನಾಗಿದ್ದೀರಾ?
ಹಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಬೊಂಬಾಟಾಗಿದ್ದೀನಿ. ಯಾವ ಊರಿಂದ ನೀವು ಮೆಸೇಜ್ ಮಾಡ್ತಿರೋದು?
ನಾನ್ ಬ್ಯಾಂಗ್ಳೂರಿಂದ.
ಬ್ಯಾಂಗ್ಳೂರು. ಸೋನು ಏನಾಗ್ಬೇಕು ನಿಮಗೆ?
ಅವಳು ನನ್ ಫ್ರೆಂಡು.
ಓಕೆ, ಕಾನ್ಕಾಲ್ ಹಾಕಿ ಈಗ ಅವ್ರಿಗೆ.
ಹಾ ಓಕೆ, ಮಾಡ್ತೀನಿ.
the person you are.
Hello hello,
Hello, ಹೇಳೆ.
ಏನೇ ಮಾಡ್ತಿದ್ಯಾ?
ಏನಿಲ್ಲ, ಓದ್ತಿದ್ದೆ, ಹೇಳು.
ಏನು ಯಾರೋ ಗೊತ್ತಿಲ್ಲ ಕಣೆ, ಫೋನ್ ಮಾಡ್ಬಿಟ್ಟು ಏನೇನೋ ಮಾತಾಡ್ತಾರೆ, ಭಯ ಆಗ್ತಿದೆ.
ಏನು ಹೇಳು.
ಅಯ್ಯೋ ಕರ್ಮ, ಯಾರಂತ ಗೊತ್ತಿಲ್ಲ. ಫೋನ್ ಹಲೋ ಇದೆ.
ಯಾರು ನಿಂಗ್ ಕಾಲ್ ಮಾಡಿದ್ರಾ?
ಹ್ಮ್ ಹ್ಮ್ ಫೋನ್ ಮಾಡ್ಬಿಟ್ಟು ನಮ್ಮ ಅಮ್ಮ ನಮ್ಮ ಚೈತನ್ಯ ಎಲ್ಲ ಇದ್ರು.
ಹಾ.
ಅದಕ್ಕೆ ಹಲೋ ಯಾರು ಅಂತ ಅಂದೆ.
ಓಕೆ. ಹ್ಮ್.
ಹಾ ನೀವು ಅದೇ ಬೆಳ್ಳಗಿದ್ದೀರಲ್ಲ ಅವ್ರು ತಾನೆ, ಯಾರು ಯಾರು ಅಂತ ಕೇಳ್ತಾ ಇದ್ದೀನಿ. ಆ ಹ್ಞೂ, ಅದು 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 ಅಂತವ್ರೆ. ನಾನು ಕಟ್ ಮಾಡ್ಬಿಟ್ಟೆ. ಆಮೇಲೆ ಮತ್ತೆ ಮಾಡಿದ್ರು.
ಏನ್ ನಿನ್ ನೇಮ್ ಗೊತ್ತಾ?
ಗೊತ್ತಿಲ್ಲ, ನನ್ ಕೈಯೆಲ್ಲ ನಡುಗ್ತೈತೆ.
ಮತ್ತೆ ಅನ್ನೋನ್ ಪರ್ಸನ್ ಹೆಂಗೆ ನಿನಗ್ ಮಾಡ್ತಾರೆ?
ಗೊತ್ತಿಲ್ಲ ನಂಬರ್ ಹೆಂಗ್ ಸಿಕ್ತು ಅಂತಾನೂ ಗೊತ್ತಿಲ್ಲ. ಆಮೇಲೆ ಇವಾಗ ಫೋನ್ ಮಾಡ್ಬಿಟ್ಟು ನಿನ್ ತಡ್ಕೊಳಕ್ ಆಗಲ್ವಾ ಹೇಳೋವರ್ಗುನು, ಏನ್ ಕಾಲ್ ಕಟ್ ಮಾಡ್ತೀಯಾ, ಬಸ್ ಸ್ಟಾಪ್ ಅಲ್ಲಿ ಬ್ಲೂಟೂತ್ ಹಾಕೊಂಡ್ ನಿಂತಿರ್ತೀಯಲ್ಲ ನೀನೇ ತಾನೇ ಅಂತವ್ರೆ.
ಹ್ಮ್. ಓ ಮೈ ಗಾಡ್.
ಕಾಲೆಲ್ಲ ನಡುಗ್ತೈತೆ.
ಏ ಮೇ ಬಿ ಏ ಮೇ ಬಿ ಕಾಲೇಜ್ ಅವರಾ?
ಏ ಇಲ್ಲ ಕಣೆ, ವಾಯ್ಸ್ ನಲ್ಲಿ ಇದೆಲ್ಲೂ ಕೇಳಿಲ್ಲ.
ಮತ್ತೆ?
ಯಾರಂತ ಗೊತ್ತಿಲ್ಲ, ಭಯ ಆಗ್ತೈತೆ. ಬ್ಲಾಕ್ ಮಾಡ್ಬಿಟ್ಟೆ ಅದಕ್ಕೇನೆ.
ಜೋ.
ಹ್ಮ್.
ಹಲೋ, ಇಷ್ಟು ಡೌ ಮಾಡೋವಳು ಆವಾಗಲೇ ನೀನು ಮಾತಾಡ್ಬೇಕು ತಾನೆ ನನ್ನ ಜೊತೆನೆ? ಬ್ಲ್ಯಾಕ್ ಲಿಸ್ಟಿಗೆ ಬೇರೆ ಆಗ್ತೀಯ ನೀನು. ನಿಮ್ಮ ಮನೆಗೆ ಬಂದ್ಬಿಡ್ತೀನಿ ನೋಡಿ ಇವಾಗ.
ಏ ಯಾರ್ ನೀವು?
ಏ ಕಾಲಲ್ಲಿ ಯಾರಿದ್ದಾರೆ?
ಓಹೋ,
ಗೊತ್ತಿಲ್ಲ.
ಆಹಾ, ಗೊತ್ತಿಲ್ಲ ಅಂತ ಇಷ್ಟು ನಾಟಕ ಮಾಡಬೇಡ ನೀನು ಸೋನು. ನೀನು ನನಗೆ
ಏಯ್ ಯಾವನಲೇ?
ಸೋನುನಾ?
ಏಯ್ ಏಯ್ ಯಾವನ ಗಿವನ ಅಂದ್ರೆ ನೋಡಿ ನೀನು, ಏಯ್ ಬುಡಿಸ್ಬಿಡ್ತೀನಿ ಹಿಡಿದ್ರೆ ಭೂತಲ್ಲ ನಿನಗೆ.
ಏಯ್
ಬೇವಿನ ಸೊಪ್ಪು ತಗೊಬಂದು
ಏನ ಬಿಡ್ಸೋದು?
ಮಗಳೇ, ಕೈ ಕಾಲು ನಡುಕ್ತಿರೋದಲ್ಲ ನಿನಗೆ ಎಂಟೆ.
ಯಾವಳ ಮಗಳು ಸಿಕ್ಕಿದ್ರೆ ಸರಿ ಇರಲ್ಲ ಈಗ.
ಹ್ಞೂ ಬಾರೆ ಅಮ್ಮಣ್ಣಿ ಬಾ.
ಅರ್ಜುನ ಅಮ್ಮ.
ನೋಡ್ದ ಇವಳನ್ನ ಸ್ವಲ್ಪ ಸರಗ ಕೊಟ್ಟಿದ್ದಕ್ಕೆ
ಏ ಯಾರೇ ಅದು? ಯಾರೇ ಅದು?
ಇದು ಎಷ್ಟು ನಾಟಕ ಮಾಡ್ತೀಯ ನೋಡು.
ಮತ್ತೆ ಮತ್ತೆ ಆಗ್ಲಿಂದ ಮಾಡ್ತಿದ್ರೆ ಬರ್ತಿತ್ತು.
ಎಷ್ಟು ಕೊಬ್ಬು ಗೊತ್ತಾ ಇವಳಿಗೆ ಸೌಂದರ್ಯ, ಬ್ಲ್ಯಾಕ್ ಲಿಸ್ಟ್ ಬೇರೆ ಆಗ್ತಾಳೆ ನನ್ನ.
ಅವಳು ಸೋನು ಏನಿದೆಲ್ಲ?
ಹೇಗ್ ಗೊತ್ತಾಯ್ತು ನನ್ಗೆ?
ಏನು?
ಬ್ರದರ್ ತಾನೇ ಹೊಸ ನಂಬರ್ ತಗೊಂಡ್ ಆಟ ಆಡಿಸ್ತವ್ರೆ.
ಏ ಯಾವ ಬ್ರದರ್?
ಯಪ್ಪಾ ದೇವ್ರೆ,
ಏಯ್
ಯಪ್ಪಾ ಜೀವ ಬಾಯಿಗ್ ಬಂದಿತ್ತಲ್ಲ.
ಏಯ್
ಸದ್ಯ ಕೆಳಗೆ ಬೀಳಿಲ್ವಲ್ಲ ಬಾಯಿಂದ.
ಏಯ್ ಯಾರು ಅಲ್ಲ ಕಣೆ ಅದು.
ಅದೇ ಬ್ರದರು.
ಲೂಸ ನಿಂಗೆ? ಸೀರಿಯಸ್ ಆಗಿ ಪ್ರಾಮಿಸ್ ಅಲ್ಲ.
ಇರು ಹಂಗೆ. ಅಮ್ಮ ಇದು
ಓ ಓ ಓ ಬೊಗಳು ಬೊಗಳು, ಇನ್ನೇನು ಬೊಗಳುತ್ತೆ ಬೊಗಳು, ಎಲ್ಲ ಬೊಗಳು ಕೇಳ್ಕೊತೀನಿ.
ಸೋನು
ಸೋನು ನಿನ್ ಕತೆ ಏನು?
ಹಲೋ ಹಲೋ,
ಆ
ಪ್ರಾಮಿಸ್ ಅಲ್ಲ ಕಣೆ, ನೀನ್ ಕನೆಕ್ಟ್ ಮಾಡಿದ್ಯಾ ಯಾರು ಅಂತ ಹೇಳು.
ನಿನ್ ತಲೆ ನಾನ್ ಮಾಡಿದ್ ನೀನೇನೆ ಕಣ.
ಏಯ್ ಸೋನು,
ಆಮೇಲೆ ಮಾಡ್ತೀನಿ ಇರು.
ಏ ನಿಮಗ್ ಲೂಸಾ?
ಏಯ್ ಸೋನು ಫಸ್ಟ್ ಹೇಳು ಸೋನು, ನಿನ್ ಕತೆ ಏನು?
ಹಾ ಏಯ್ ನನ್ ಎಲ್ಲೋ ಹೊರಗಡೆ ಹೋಗ್ತಿದ್ದೀನಿ, ಆಮೇಲೆ ಮಾಡ್ತೀನಿ ಇರು.
ಏಯ್ ಹೋಗೋಕ್ಕಿಂತ ಮುಂಚೆ ಒಂದು ಮಾತು ಹೇಳ್ಬಿಡ್ತೀನಿ, ಕೇಳ್ಕೊಂಡು ಹೊಂಟೋಗು.
ಹಾ ಹಾ.
ಆ್ಯಕ್ಚುಲಿ ಸೋನು ನಿನ್ ಜೊತೆ ಮಾತಾಡ್ತಿರೋದು rj sunil ಅಂತ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಯಪ್ಪ.
Super ಆಗಿರೋ ಮಾಲಿಗಲ್ಲಿರೋ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ ಮುಂದಿನ ಬೊಂಬಾಟಾಗಿರೋ ಟ್ರ್ಯಾಪಲ್ಲಿ ನಾನು ನಿಮಗೆ ಕ್ಯಾಚ್ ಹಾಕೊಳ್ತೀನಿ. ನಿಮಗೆ ಇಷ್ಟ ಆಗಿದ್ರೆ ಒಂದು ಟ್ರ್ಯಾಪ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಅಂತ ಹೇಳ್ತಾ ಇವತ್ತಿನ ಪ್ರೋಗ್ರಾಮಲ್ಲಿ ಮುಗಿಸ್ತಾ ಇದ್ದೀನಿ. Thank you so much. ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಆದ್ದರಿಂದ ನಗ್ನಗ್ತಾ ಹ್ಯಾಪಿಯಿಂದ ಇರಿ. Love you all, take care, bye, Jai Hind.
R J Sunil prank calls.